Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಡೋರ ನೋಡಿ, ಡೋರಾ ಸ್ಮೈಲ್ ಮಾಡ್ತಾ ಇದ್ದಾಳೆ. ಹೇಗೆ ಸ್ಮೈಲ್ ಮಾಡ್ತಿದ್ದಾಳೆ? ಏನು ಡೋರಾ, ಹಾಯ್ ಮಾಡು ನಿಮ್ಮ ಫ್ರೆಂಡ್ಸಿಗೆಲ್ಲ. ನಿನ್ನೆ ಇಷ್ಟಪಡೋದು. ಹಾಯ್ ಹಾಯ್, ಪ್ಲೇನ್ ಕಿಸ್ ಕೊಡು. ನಮ್ಮ ಡೋರಾ ಅಂದರೆ ಎಲ್ರಿಗೂ ಸಹಿತ ಪ್ಲೇನ್ ಕಿಸ್ಸು. ಎಲ್ರಿಗೂ ಪ್ಲೇನ್ ಕಿಸ್ ಕೊಡುವ. ಇವಾಗ ಜಸ್ಟು ಫೀಡಿಂಗ್ ಮಾಡಿಸ್ಕೊಂಬಂದೆ ಫ್ರೆಂಡ್ಸ್. ಇವಾಗ ಈವ್ನಿಂಗ್ ಆಗ್ತಾ ಇದೆ. ಇವಾಗ ನಾನು ವ್ಲಾಗನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಸರಿ ತಲೆಗೆ ಹಿಂಗೆ ಹೊಡ್ಕೊತಾಳಲ್ವಾ, ಎಲ್ಲಿ ಕೈದು ನೋವಾಗ್ಬಿಡುತ್ತೆ ಅಂತ ಭಯ. ಕೈದು ಕಡ್ಗ ಹಾಕಿದ್ದೀನಲ್ವ, ಅದು ಭಯ ಆಗ್ತಾ ಇದೆ ಫ್ರೆಂಡ್ಸ್. ನಮ್ಮ ಡೋರ ಕಿವಿ ಓಲೆ ಚುಚ್ಚಿಸ್ಕೊಂಡಿದ್ದಾಳೆ, ಹೇಗೆ ಕಾಣ್ತಾ ಇದೆ ಡೋರ? ಇಲ್ಲಿ ನೋಡು, ಸ್ಮೈಲ್ ಮಾಡು. ಅಕ್ಕು ಅಕ್ಕು ಹೆಂಗೆ ಕಾಣ್ತಿದ್ದಾಳೆ ಫ್ರೆಂಡ್ಸ್? ಚೆನ್ನಾಗಿ ಕಾಣ್ತಿದ್ದಾಳಲ್ವ? ನಾಚಿಕೆ, ಓ ಅವಳಿಗೆ ನಾಚಿಕೆ ಫ್ರೆಂಡ್ಸ್, ಸಖತ್ತು ನಾಚಿಕೆ ಪಡ್ತಾಳೆ. ಯಾರಾದರೂ ಒಂಚೂರು ಮಾತಾಡ್ಸಂಗಿಲ್ಲ, ಫುಲ್ಲು ನಾಚಿಕೆ ಆಗಿಬಿಡುತ್ತೆ ನಮ್ಮ ಹುಡುಗಿ, ಹೆಣ್ಣು ಹುಡುಗಿ ಅಲ್ವಾ, ಅದಕ್ಕೆ ನಾಚಿಕೆ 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 ನಾಚಿಕೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಅಜ್ಜಿ ಮೂತಿ ಹೆಂಗೈತಮ್ಮ? ಅಜ್ಜಿ ಮೂತಿ ಹಿಂಗೈತಂತೆ. ಮತ್ತು ಏನೇನೋ ಆ್ಯಕ್ಟಿವಿಟಿ ಎಲ್ಲ ಇದೆ ಫ್ರೆಂಡ್ಸ್. ಆ ಹಲ್ಲುಜ್ಜಮ್ಮ ಅಂದರೆ ಬರ ಬರ ಹಲ್ಲುಜ್ತಾಳೆ. ಡೋರ ಹಲ್ಲುಜ್ಜು, ಡೋರ ಹಲ್ಲುಜ್ಜಮ್ಮ, ಹಲ್ಲುಜ್ಜಮ್ಮ, ಹಲ್ಲುಜ್ಜು ಅಂದರೆ ಹಲ್ಲುಜ್ಜ ತೋರ್ತಾಳೆ ಫ್ರೆಂಡ್ಸ್, ಎಲ್ಲ ತೋರ್ತಾಳೆ. ಮತ್ತು ಫ್ರೆಂಡ್ಸ್, ಸಾಕಷ್ಟು ಜನ ಕೇಳ್ತಾ ಇದ್ರಿ, ಪಾಪುದು ಓಲೆ ಮತ್ತು ಕೈದು ಕಡ್ಗ, ಕಾಲ್ದು ಚೈನ್ ಎಲ್ಲ ತೊಗೊಂಬಂದಿವಲ್ಲ, ರಂಗಂದು ತೊಗೊಂಬಂದ್ವಿ, ಅದೆಲ್ಲ ಎಷ್ಟಾಯಿತು ಏನು ಅಂತ ಕೇಳ್ತಾ ಇದ್ರಿ. ನಮಗೆ ಸ್ವಲ್ಪ ಕಡಿಮೆಗೆ ಹಾಕೊಟ್ರು ಅಂತ ಅನಿಸುತ್ತೆ ಫ್ರೆಂಡ್ಸ್. 10,000 ಒಳಗಡೆನೇ ಆಯಿತು, ಜಾಸ್ತಿ ಏನಾಗಿಲ್ಲ. ಅದು ಜಾಸ್ತಿ ಅಮೌಂಟೇ, ಆದರೆ ಕಡಿಮೆಗೆ ಹಾಕೊಟ್ರು ಪಾಪ ಅಂಕಲ್. 1 ಗ್ರಾಮ್ ಬೆಳ್ಳಿಗೆ ಎಷ್ಟೋ ಗೊತ್ತಿಲ್ಲ, ಎಲ್ಲ ಕಡೆ ಒಂದೇ ಥರ ಇರೋದಿಲ್ಲ ಅಲ್ವಾ, ಸಪ್ರೇಟ್ ಇರುತ್ತೆ. ಅದನ್ನು ಲೆಕ್ಕ ಮಾಡಿಸಿ ತೂಕ ಮಾಡಿಸಿ, ಇದೆಲ್ಲ ದಪ್ಪ ಸ್ವಲ್ಪ ವೆಯ್ಟ್ ಇರೋದೇ ಕಡ್ಗ. ಇದು ವೆಯ್ಟ್ ಇದೆ, ಇದು ತುಂಬ ವೆಯ್ಟ್ ಇದೆ. ಕೈದು ನೋಡಿ, ಕೈದು ಮಾತ್ರ ಸಖತ್ತು ವೆಯ್ಟ್ ಇದೆ ನಮ್ಮ ಡೋರದು. ಓಲೆನೂ ಹಾಗೆ. ನೋಡ್ಕೊ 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 ನೋಡ್ಕೊಂಡ. ಇವಳು ಏನು ಮಾಡ್ತಾಳೆ ಗೊತ್ತಾ ಫ್ರೆಂಡ್ಸ್? ನಮ್ಮ ಅಮ್ಮಂಗೆ ಅಮ್ಮ ನೋಡು ಅನ್ನೋದು, ಕೈ ತೋರಿಸೋದು, ಕಾಲು ತೋರಿಸ್ಬಿಟ್ಟು ನೋಡು ಚೈನ್ ಹಾಕಿದ್ದೀನಿ ಅನ್ನೋದು. ಏನು ಬುದ್ಧಿ ಗೊತ್ತಾ ಫ್ರೆಂಡ್ಸ? ಈಗ ಇವಳ ಬಗ್ಗೆ ಹೇಳ್ತಿದ್ದೀನಿ ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ. ಹ್ಞೂ ಹೇಳಲ್ಲ ಬಿಡಮ್ಮ, ಅಲ್ಲಿ ನೋಡು, ಅದಕ್ಕೆ ನೀನು ತೋರಿಸು. ಹಾಂ, ಡ್ಯಾನ್ಸ್ ಮಾಡ್ತೀಯಾ? ಡ್ಯಾನ್ಸ್ ಮಾಡ್ತೀಯಾ? ಎಲ್ಲ ಸೇರಿ ಪಾಪುದು ಗೋಲ್ಡು ಇಯರಿಂಗು ಮತ್ತು ಕೈದು ಕಡ್ಗ, ಕಾಲ್ದು ಕಡ್ಗ ಮತ್ತು ರಂಗಂದು ಸ್ವಲ್ಪ ಬ್ರಾಸ್ಲೆಟ್ ಇದೆ ಅಲ್ವಾ, ಅದೆಲ್ಲ ಸೇರಿಸಿ 10,000 ಒಳಗಡೆನೇ ಆಗಿದೆ, ಜಾಸ್ತಿ ಏನಾಗಿಲ್ಲ. 10,000 ಒಳಗಡೆನೇ ಆಗಿದೆ ಫ್ರೆಂಡ್ಸ್, ಅಷ್ಟಾಯಿತು. ನೆನ್ನೆ ಹೇಳೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೆ, ನೆನ್ನೆ ಹೇಳಬೇಕಿತ್ತು ನಾನು, ನೆನ್ನೆ ಹೇಳಿಲ್ಲ, ಅದು ಮಿಸ್ ಆಗಿಬಿಡ್ತು, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ, ಕೇಳಿರಲ್ವಾ? ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಡೋರ ಕರ್ಕೊಂಡು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಸಿ, ಆಮೇಲೆ ಸ್ವಲ್ಪ ಇವತ್ತು ಫ್ರೀ ಆಗಿದ್ದೀನಿ ಸಂಡೇ ಅಂತ ಹೇಳ್ಬಿಟ್ಟು ಏನು ಕೆಲಸ ಮಾಡಲಿಲ್ಲ, ಬರೀ ಆರಾಮ್ಸಾಗಿ ಮಧ್ಯಾಹ್ನ ಸ್ವಲ್ಪ ಇಶಿಕಾ ಮ್ಯಾಗಿ ಕೇಳಿದ್ಲು ಅಂತ ಎಲ್ಲರೂ ಸಹಿತ ಮಕ್ಕಳಿಗೆ ನಾನು ಎಲ್ಲ ಮ್ಯಾಗಿ ಮಾಡ್ಕೊಂಡು ತಿಂದ್ವಿ. ನೋಡಿ ಇವಾಗಂತೂ ಚೈನ್ ತಂದ್ಕಿಂದಲೂ ಹಿಂಗೆ ಅಳ್ಳಾಡ್ಸೋದು. ನಂದು ಚೈನ್ ಕೊಡು, ಏ ನಂದು ಚೈನ್ ಕೊಡು, ನಂದು ಕಾಲ್ಗೆಜ್ಜೆ, ಕಾಲ್ಗೆಜ್ಜೆ ನಂದು, ನಂದು ಕಾಲ್ಗೆಜ್ಜೆ, ನಂದು ಕಾಲ್ಗೆಜ್ಜೆ ಇನ್ನೊಂದ್ಸರಿ ತೋರಿಸು ನಿನ್ನ ಮುಖನ. ಏ ನಿನ್ನ ಮುಖ ತೋರ್ಸಮ್ಮ. Hi friends. Okay friends, ಅವಳು ನಿಲ್ತಾ ಇಲ್ಲ ಇವಾಗ ನೋಡಿ ನಮ್ಮ ಡೋರನ. ಡೋರ ಕಿವಿ ಓಲೆ ಚುಚ್ಚಿದ ಮೇಲೆ ಹೇಗೆ ಕಾಣ್ತಾ ಇದ್ದಾರೆ ಫ್ರೆಂಡ್ಸ್? ಚೆನ್ನಾಗಿ ಕಾಣ್ತಿದ್ದಾಳೆ ಇಲ್ವಾ ಅಂತ ಕಮೆಂಟ್ ಮುಖ ತಿಳಿಸಿ. ಚೆನ್ನಾಗಿ ಕಾಣ್ತಿದ್ದಾಳಲ್ವಾ? ಸಿಂಪಲಾಗಿರೋದು ತೊಗೊಂಬಂದಿದ್ವಿ. ಸ್ವಲ್ಪ ನೋಡಿ, ಮುತ್ತು ಮಣಿ ಇರುತ್ತೆ ಅಲ್ವಾ, ಅದನ್ನು ಅಮ್ಮ ಬೇಡ ಅಂತ ಹೇಳ್ಬಿಟ್ಟು ಅದನ್ನು ತೂಕ ಹಾಕಿ ಕೊಡ್ತಾರಂತೆ. ಸುಮ್ಮನೆ ಎಂತಕ್ಕೆ ಸುಮ್ಮನೆ ಗೋಲ್ಡ್ ತೊಗೊಂಬಿಡು ಫುಲ್ಲು ಅಂತ ಹೇಳ್ಬಿಟ್ಟು ಈ ಥರದ್ದು ಫುಲ್ಲು ಗೋಲ್ಡು ರೌಂಡಿಗಿರೋದು ತೊಗೊಂಬಂದಿದ್ವಿ. ಅಮ್ಮಂದಿರಂದರೆ ಹಾಗೆ ಅಲ್ವಾ, ನಾವು ಸ್ವಲ್ಪ ಡಿಸೈನ್ ನೋಡ್ತೀವಿ, ಅಮ್ಮಂದಿರಾದ್ರೆ ಫುಲ್ ಗೋಲ್ಡ್ ಇರಬೇಕು, ಯಾವುದು ಬೇಡ ಡಿಸೈನ್ ಗಿಸೈನ್ ಏನು ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ನಡಿ ಅಂತ ಹೋಗ್ಬೇಕಂತ. ಇವಾಗ ನೋಡಿ ಅವಳಿಗೆ ಸೆಕೆಗಾಲ ಅಲ್ವಾ, ಅಯ್ಯೋ ಅವಳಂತೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ವಾಕ್ ಮಾಡ್ತಾ ಇರಬೇಕು, ಹಿಂಗೆ ಆ ಕಡೆ ಈ ಕಡೆ ಹಿಂಗೆ ಓಡಾಡ್ತಿರ್ಬೇಕು. ಹೋಗೋಣ ಬಾಯ್ ಮಾಡೋದಕ್ಕೆ ಬನ್ನಿ ಫ್ರೆಂಡ್ಸ್, ಅಲ್ಲಿ ವ್ಲಾಗನ ಕಂಟಿನ್ಯೂ ಮಾಡೋಣ. ಈ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ಮತ್ತು ಬೆಳಗ್ಗೆ ಒಂದು ಸ್ವಲ್ಪ ನಾನು ಇದು ಸ್ವಲ್ಪ ಗಿಡದ್ದು ಪಾಟ್ ಕ್ಲೀನ್ ಮಾಡ್ತಾಯಿದ್ದೆ. ಚಿಕ್ಕ ಪುಟಾಣಿ ಗಾರ್ಡನ್ನು, ಪುಟಾಣಿನ ಪುಟಾಣಿ ಗಾರ್ಡನ್. ಹೋಗಿ ವಿಡಿಯೋನ ನೋಡ್ಕೊಂಬನ್ನಿ. ಏ ಮಾತಾಡ್ಸು, ನಿಮ್ಮ ಫ್ರೆಂಡ್ಸ್ ಕೇಳ್ತಾವ್ರೆ, ಮಾತಾಡ್ಸು ಏನಾರು. ಏಯ್ ಡೋರಾ, ನಿಮ್ಮ ಫ್ರೆಂಡ್ಸ್ ಕೇಳ್ತಾವ್ರೆ, ಮಾತಾಡ್ಸು. ಡೋರಾ, ಏ ಡೋರಾ, ಏನು? ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ ಪುಟಾಣಿ ಗಾರ್ಡನನ್ನು ಬೆಳಗ್ಗೆನೇ ಕ್ಲೀನ್ ಮಾಡ್ತಾ ಇದ್ದೀನಿ. ಸಂಡೇ ಇತ್ತು ಅಲ್ವಾ, ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಇದು ಹೂವು ಎಲ್ಲ ಹಾಕ್ತೀವಿ ಅಲ್ವಾ ಫ್ರೆಂಡ್ಸ್, ನಮ್ಮಮ್ಮ ಪೂಜೆ ಮಾಡಿ ವಾರದಲ್ಲಿ 3 ಸರಿ ಪೂಜೆ ಮಾಡ್ತಾರೆ. ಹೂವು ಎಲ್ಲ ಅಲ್ಲೇ ಹಾಕ್ತಾರೆ, ಇಲ್ಲ ಅಂತಂದರೆ ಒಂದೊಂದು ಟೈಮ್ ಕವರ್ಗೆ ಹಾಕ್ತಾರೆ. ಆದರೂ ಸ್ವಲ್ಪ ಆ ಕಡೆಯಿಂದ ಧೂಳು ಎಲ್ಲ ಬರ್ತಿರೋದ್ರಿಂದ ಎಲೆ ಫುಲ್ಲು ಧೂಳಾಗಿತ್ತು. ಅದಕ್ಕೆ ಇವತ್ತು ಸ್ವಲ್ಪ ನೀರನ್ನು ಹಾಕೋಣ ಅಂತ. ಬ್ರಹ್ಮಕಮಲ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಒಣಗೋಗಿದೆ, ಹೊಟ್ಟೆ ಎಲ್ಲ ಉರಿತಾ ಇದೆ. ಇದು ನಮ್ಮನೆ ಆಪೋಸಿಟ್ ಮನೆಯವರು ಪಾಪ, ಇವರು ಕೀರ್ತನ ಅಂತ ಹೇಳ್ಬಿಟ್ಟು ಅವರು ಬೆಳೆಸಿದ್ದಂಥ ಗಿಡ ಇದು. ಅವರು ಪಾಪ ಹೋಗ್ಬೇಕಾದ್ರೆ ತಗೊಂಡೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಪಾಟನ್ನು ಬಿಟ್ಟೋಗಿದ್ರು. ಚೆನ್ನಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಬೇರು ಸಾಕಾಗ್ತಾ ಇಲ್ಲ, ಬೇರು ಬಿಡ್ತಾ ಇದೆ, ಮಣ್ಣು ಜಾಗ ಪ್ಲೇಸ್ ಸಾಕಾಗ್ತಾ ಇಲ್ಲ ಆಯಿತಾ, ಬೇರು ಬಿಡೋದಕ್ಕೆ ಪ್ಲೇಸ್ ಸಾಕಾಗ್ತಾ ಇಲ್ಲ. ಅದರಿಂದಾಗಿ ಸ್ವಲ್ಪ ಅದು ಗಿಡ ಎಲ್ಲ ಒಣಗೋಗ್ತಾ ಇದೆ. ಅದು ಚೇಂಜ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ರಂಗ ಎಷ್ಟು ಹೇಳಿದ್ರು ಸಹಿತ ಅದ್ರ ಕಡೆ ಗಮನ ಕೊಡ್ತಾನೆ ಇಲ್ಲ. ನಾನೆಲ್ಲಿ ಹೋಗಿ ಪಾಡ್ತಾರಲಿ ಅಲ್ವಾ ಫ್ರೆಂಡ್ಸ್, ನಾನೆಲ್ಲೂ ಆಚೆ ಕಡೆ ಹೋಗೋದಿಲ್ಲ. ಏನು ಮಾಡ್ತೇನೋ ಗೊತ್ತಿಲ್ಲ. ಇದಕ್ಕೇನಾದರೂ ಒಂದು ಸೊಲ್ಯೂಷನ್ ಹೇಳಿ ಆಯಿತಾ, ನಾನು ಮಾಡ್ತೀನಿ. ಅದು ಎಲೆ ಎಲ್ಲ ಒಣಗೋಗಿದೆ, ಈ ವೇಸ್ಟು ಅಂತ ಅನಿಸುತ್ತೆ. ಏನಾದ್ರು ಒಂದೆಲೆನ ತಾಂಡಿ ಇನ್ನೂ ಒಂದು ಹೊಸ ಪಾಟಿಗೆ ಹಾಕಿ ಬೆಳೆಸ್ಬೇಕಾಗುತ್ತೆ ಅಷ್ಟೇ. ಮುಂಚೆ ಎಷ್ಟೊಂದು ಹೂವು ಬಿಡೋದು ಗೊತ್ತಾ ಫ್ರೆಂಡ್ಸ್, ಆ ಮಿನಿಮಮ್ ಒಂದು 20ರಿಂದ 30 ಒಂದೇ ಸರಿಗೆ ಹೂವು ಬಿಡೋದು. ನಾನು ಹಿಂದಿನ ವೀಡಿಯೋದೆಲ್ಲ ನೋಡ್ಬೋದು, 6 ತಿಂಗಳು ಹಿಂದಗಡೆ ವೀಡಿಯೋ ಎಲ್ಲ ಬ್ರಹ್ಮಕಮಲದ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊತ್ತಾ. ನನಗಂತೂ ತುಂಬ ಇಷ್ಟ ಆಯಿತು. ಅದು ಮನೇಲಿ ಇಟ್ಕೊಳ್ಳೋದ್ರಿಂದ ಒಳ್ಳೇದಾಗುತ್ತಂತೆ. ಇವಾಗ ಒಣಗೋಗಿದೆ ಅಲ್ವಾ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ. ಒಂದೆಲೆ ಹೊಸ್ದಾಗಿ ನೆಟ್ಬಿಟ್ಟು ಹೂವು ಬಿಡೋದಕ್ಕೆ ಮಿನಿಮಮ್ ಒಂದು 2 ವರ್ಷ ಆಗ್ಬೋದು, ಆ ರೀತಿ ಆಗಿಬಿಟ್ಟಿದೆ. ಈ ಕಡೆ ಗಮನನೇ ಕೊಡ್ತಾಯಿಲ್ಲ, ಯಾಕೆ ಅಂತಂದರೆ ಮಕ್ಕಳು ನೋಡೋದು, ವೀಡಿಯೋ ಮಾಡೋದು ಎಲ್ಲ ಆಚೆ ಕಡೆನೇ ಜಾಸ್ತಿ ಬರ್ತಾಯಿಲ್ಲ. ಮತ್ತು ಕ್ಲೀನೆಲ್ಲ ಮಾಡ್ತಾಯಿದ್ದೀನಿ ಇವಾಗ ಸ್ವಲ್ಪ.
ಡೀಪಾಗಿ ಕ್ಲೀನ್ ಮಾಡಿಬಿಡೋಣ ಅಂತ. ಮಣ್ಣು ನೋಡಿ, ಅವಾಗೆಲ್ಲ ಮಳೆ ಬರ್ತಿತ್ತು ಅಲ್ವಾ, ಮಳೆಯೆಲ್ಲ ಬಿದ್ದು ಬಿದ್ದು ಮಣ್ಣೆಲ್ಲ ಆಚೆ ಕಡೆ ಬಂದು ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಇವತ್ತು ಫೈನಲಾಗಿ ಹೇಗೋ ಕ್ಲೀನ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣಿನ ಗಿಡ ನೋಡಿ, ಒಂದು ಚಿಕ್ಕ ಜಗ್ಗಿಗೆ ಹಾಕಿಟ್ಟಿದ್ದೀನಿ, ಅದು ಸ್ವಲ್ಪ ದೊಡ್ಡದಾಗಿದೆ. ಬೇರೆ ಪಾಟಿಗೆ ಹಾಕಿ ಇಡೋಣಂತ ಅಂದ್ಕೊಂಡಿದ್ದೀನಿ, ಅದು ಬೇರೆ ಪಾಟಿಗೆ ಹಾಕಿ ಇಡಬೇಕಾಗುತ್ತೆ. ಇವಾಗ ಗೋಡೆ ಎಲ್ಲ ಹಾಕಿ ನೀರಲ್ಲಿ ನೀಟಾಗಿ ವಾಶ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಾಶ್ ಮಾಡಿದ್ದೀನಿ. ಇದು ಬಂದು ನಿಂಬೆಹಣ್ಣಿನ ಗಿಡ ಫ್ರೆಂಡ್ಸ್, ಅದು ಚೆನ್ನಾಗಿ ಬೆಳೀತಾ ಇದೆ. ಮತ್ತು ಖರ್ಜೂರದ ಬೀಜ ಇತ್ತು, ಅದನ್ನು ಪಾಟೊಳಗಡೆ ಹಾಕಿದ್ವಿ. ಖರ್ಜೂರದ ಗಿಡ ಈ ರೀತಿಯಾಗಿ ಬರುತ್ತಾ ಇಲ್ವಾ ಕಮೆಂಟ್ ಮೂಲಕ ತಿಳಿಸಿ. ಇದೇನೋ ಮೋಸ್ಟ್ಲಿ ಖರ್ಜೂರದ ಗಿಡ ಅಥವಾ ಏನೋ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಒಟ್ಟಿನಲ್ಲಿ ಬೆಳಿಬೇಕಾದ್ರೆ ಖರ್ಜೂರದ ಬೀಜನೇ ಇತ್ತು, ಏನೋ ಗೊತ್ತಿಲ್ಲ, ಡೇಟ್ಸ್ ಇತ್ತು ಫ್ರೆಂಡ್ಸ್. ಬನ್ನಿ ಇವಾಗ ಚಿಕ್ಕ ಒಂದು ಬ್ರಹ್ಮಕಮಲ ಗಿಡನೂ ಸಹಿತ ಅಲ್ಲಿ ಹಾಕಿದ್ದೀನಿ, ಅದು ಹುಡ್ತಾ ಇದೆ. ಮತ್ತು ಇದು ಮನಿ ಪ್ಲ್ಯಾಂಟು ಹುಡ್ತಾ ಇದೆ. ಅಲ್ಲೆಲ್ಲ ಸ್ವಲ್ಪ ವೈಟ್ ವೈಟುದು ಏನೇನೋ ಮೊಟ್ಟೆ ಮೊಟ್ಟೆ ಥರ ಇದೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ ನನಗೆ ಅಷ್ಟಾಗಿ ಗಿಡದ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲ. ಗೊತ್ತಿದ್ರೆ ಆದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಆ ವೈಟ್ ವೈಟದ್ದು ಇದೆ ಅಲ್ವಾ, ಅದೆಲ್ಲ ತೆಗ್ದು ನೀಟಾಗೆಲ್ಲ ತೊಳೆದಿದ್ದೀನಿ. ಏನು ಮಾಡಬೇಕು ಏನು ಅಂತ ಅದಕ್ಕೆ ಸೊಲ್ಯೂಷನ್ ಆದಷ್ಟು ನನಗೆ ಬೇಗ ತಿಳಿಸಿ. ಓಕೆ, ಬನ್ನಿ ಇವಾಗ ನಮ್ಮ ಡೋರ ತೋರಿಸ್ತಾ ಇದ್ದೀನಿ. ಡೋರನ್ನ ಯಾವಾಗಲೂ ತೋರಿಸಿ, ಇಡೀ ಫುಲ್ಲು ವಿಡಿಯೋದಲ್ಲೆಲ್ಲ ಡೋರ ತೋರಿಸಿ ಅಂತ ಕೇಳ್ತಾ ಇದ್ವಿ. ಒಬ್ಬೊಬ್ಬರು ನೀವೇನು ಮಗು ಬರೀ ಮಗುನೇ ತೋರ್ತಾ ಇದ್ದೀರಾ, ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ವಾ, ಬೇರೆ ಏನು ತೋರ್ಸೋದಕ್ಕಾಗೋದಿಲ್ವಾ ಅಂತ ಇನ್ನೊಬ್ರು ಬೈತೀರ. ಅದಕ್ಕೆ ನಾನು ಎರಡು ಸಹಿತ ಸ್ವಲ್ಪ ಸ್ವಲ್ಪ ನಾನು ಯಾರಿಗೂ ಬೇಜಾರಾಗಬಾರ್ದು ಅಂತ ಡೈಲಿ ವ್ಲಾಗು ಸಹಿತ ತೋರ್ತೀನಿ. ಮತ್ತು ಕೆಲವಷ್ಟು ಅಡುಗೆದು ರೆಸಿಪೀಸು ಸಹಿತ ಮಧ್ಯೆ ಮಧ್ಯೆ ಚಿಕ್ಕದಾಗಿ ತೋರ್ತಾ ಬರ್ತಾ ಇರ್ತೀನಿ. ಹಾಗೆ ಡೋರದು ಸಹಿತ ಮಧ್ಯ ಮಧ್ಯೆ ಹಾಕ್ತೀನಿ. ಯಾರಿಗೂ ಬೇಜಾರಾಗಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ಫ್ರೆಂಡ್ಸ್ ಬೇಜಾರಾಗಬೇಡಿ. ಬರೀ ಡೋರದು ತೋರ್ಸೋದಕ್ಕಾಗೋದಿಲ್ಲ, ಒಬ್ಬೊಬ್ರಿಗೆ ಇಷ್ಟ ಆದರೆ ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ ಅಲ್ವಾ. ನೋಡೋಣ, ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ನಿಮ್ಮೆಲ್ರಿಗೂ ಯಾವ ರೀತಿಯಾಗಿ ಇಷ್ಟ ಆಗುತ್ತೆ ಆ ವಿಡಿಯೋನ, ಆ ಥರದ ವಿಡಿಯೋನ ಮುಂದೆ ತರ್ತಾ ಬರ್ತೀನಿ. ನೋಡಿ ಪಾಪದ ಕಾಲ್ಗೆಜ್ಜೆ ಹೇಗೆ ಕಾಣ್ತಾ ಇದೆ, ಅದಂತೂ ಅವಳಂತೂ ಹಾಕಿರೋದಕ್ಕೂ ಅದಕ್ಕೂ ಕಾಲ್ಗೆಜ್ಜೆ ಸೌಂಡ್ ಮಾಡೋದು, ಕೈ ನೋಡ್ಕೊಳ್ಳೋದು, ಕೈಯಂತೂ ಜಾಸ್ತಿ ನೋಡ್ಕೊಳ್ತಾಳೆ. ಕೈ ನೋಡ್ಕೊಂಬಿಟ್ಟು ಆಮೇಲೆ ತೋರಿಸೋದು ಎಲ್ರಿಗೂ, ಅವ್ವ ಅಮ್ಮ ನೋಡು ಇಲ್ಲಿ ನೋಡು ಇಲ್ಲಿ ಹಾಕಿದ್ದೀರಾ ಅಂತ ತೋರಿಸ್ತಾ ಇರ್ತಾಳೆ, ಅದೊಂದು ಖುಷಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಚಿಕ್ಕದಾಗೆ ಮಸಾಲೆ ಮಜ್ಜಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಮುದ್ದೆಗೆ, ಅನ್ನಕ್ಕೆ, ರೈಸಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸಿಗೆ, ಬಿಸಿ ಮುದ್ದೆಗಂತೂ ಹೇಳಿ ಮಾಡಿಸಿರೋದು ತುಂಬ ಚೆನ್ನಾಗಿರುತ್ತೆ. ಇದು ಪೂರಿಗೆ ಚಪಾತಿಗೆಲ್ಲ ಆಗುತ್ತೆ, ಆದರೆ ಗಟ್ಟಿಯಾಗಿ ಮಾಡ್ಕೋಬೇಕು. ನಾನಿಲ್ಲಿ ಕುಟ್ಟಣಿಗೆ ತೊಗೊಳ್ಳಿ ಗೆಜ್ಜೋದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಇಲ್ಲಿ ಕೊತ್ತಂಬರಿ, ಜೀರಿಗೆನೂ ಸಹಿತ ಹಾಕೊಳ್ಳಿ. ಜೀರಿಗೆ ಇರಲಿಲ್ಲ, ಜೀರಿಗೆ ಸ್ವಲ್ಪ ಶುಂಠಿ ಇದ್ದರೆ ಸ್ವಲ್ಪ ಶುಂಠಿ, ಒಂಚೂರು ಶುಂಠಿ ಹಾಕ್ಕೊಂಡು ಎಲ್ಲದೂ ಸಹಿತ ಚೆನ್ನಾಗಿ ಕುಟ್ಕೊಳ್ಬೇಕಾಗುತ್ತೆ.
ಕುಟ್ಟಣಿಗೆ ಇದೆ ನಮ್ಮ ಮನೇಲಿ, ಆದರೆ ಒಳಕಲ್ ಥರ ಇದೆ. ಅದೆಲ್ಲ ವಾಶ್ ಮಾಡೋ ಹೊತ್ತಿಗೆ ಜಾಸ್ತಿ ವೆಯ್ಟ್ ಇದೆ ಅಲ್ವಾ, ಜಾಸ್ತಿ ಲೇಟಾಗಿಬಿಡುತ್ತೆ ಅಂತ ಒಂದು ಲೋಟದಲ್ಲಿ ಜಸ್ಟು ಹಾಗೆ ಕುಟ್ಕೊಳ್ತಾ ಇದ್ದೀನಿ. ಆ ಮಸಾಲೆ ಕುಟ್ಕೊಂಡಿದ್ದೆಲ್ಲ ಮಸಾಲೆ ರೆಡಿಯಾಗಿದೆ. ಇವಾಗ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಒಗ್ಗರಣೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ಯಪ್ಪ, ಯಾವ ತರಕಾರಿ ಸಾಂಬಾರು ಬೇಡ, ಇದ್ರ ಮುಂದೆ ತುಂಬ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನ್ ಸಾಕು. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದ ನಂತರ, ಅಲ್ಲಿ ಬಿಸಿ ಆಗಲಿ ಅಷ್ಟೊತ್ತಿಗೆ ನೀವೇನು ಮೊಸರು ತೊಗೊಂಡಿರಲ್ವ, ಈ ಬ್ಯಾಂಗ್ಳೂರಲ್ಲಿ ಮೊಸರು ಎಲ್ಲೂ ಸಿಗೋದಿಲ್ಲ, ಅದಕ್ಕೆ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀವಿ. ಪ್ಯಾಕೆಟ್ ಮೊಸರನ್ನ ಚೆನ್ನಾಗಿ ಕುಲುಕಬೇಕಾಗುತ್ತೆ. ನೀವು ಆ ಕಡೆ ಈ ಕಡೆ ಎಡ್ಜಸ್ ಪಾಕೆಟನ್ನು ಇಟ್ಕೊಂಡು ಚೆನ್ನಾಗಿ ಒಂದು 10-10 ಸರಿ ಕುಲುಕಿ ಒಂಚೂರು ಮೊಸರು ಗಂಟಿರೋದಿಲ್ಲ. ನೀವೆಷ್ಟೇ ನೀರು ಹಾಕಿದ್ರೆ ಸಹಿತ ಒಂಚೂರು ಗಂಟಿರೋದಿಲ್ಲ. ಈ ಒಂದು ಟ್ರಿಕ್ಕನ್ನು ಉಪಯೋಗಿಸಿ ಆ ಕಡೆ ಈ ಕಡೆ ಮೂಲೆ ಇಟ್ಕೊಂಡು ಕುಲುಕಿಸಿ, ಮತ್ತು ಈ ಕಡೆ ಆ ಕಡೆ 4 ಮೂಲೆ ಇದೆಯಲ್ವ, 4 ಮೂಲೆ ಹತ್ರನೂ ಆ ಕಡೆ ಈ ಕಡೆ ಮೂಲೆ ಇಟ್ಕೊಂಡು ಕುಲುಕ್ತಾ ಬನ್ನಿ. ಚೆನ್ನಾಗಿ ಮೊಸರು ಎಲ್ಲ ಒಂಥರ ಮಜ್ಜಿಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಮೊಸರು ಕಡಿಯೋದೇನು ಬೇಕಾಗೋದಿಲ್ಲ, ನಾವೇ ಪಾಕೆಟಲ್ಲೇ ಕಡ್ಕೊಂಡ್ಬಿಡ್ಬೋದು, ಆ ರೀತಿಯಾಗಿದೆ. ಸ್ವಲ್ಪ ಇಲ್ಲಿ ಆಯಿಲ್ ಸ್ವಲ್ಪ ಬಿಸಿ ಆದ ನಂತರ ಒಂದು ಕಾಲು ಟೇಬಲ್ ಸ್ಪೂನ್ಗಿನ್ನ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಏನು ಕುಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಈರುಳ್ಳಿನ ಹಾಕ್ಕೊಳ್ಬೇಕಾಗುತ್ತೆ. ಈರುಳ್ಳಿನ ಹಾಕ್ಕೊಂಡು ಅದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಹಾಕ್ಕೊಳ್ಬೇಕಾಗುತ್ತೆ ಆಯಿತಾ. ಕಡಲೆಬೇಳೆ ಮುಂಚೆನೇ ಹಾಕೊಂಬಿಡಿ, ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋಕ್ಕಿಂತ ಮುಂಚೆ ಹಾಕ್ಕೊಳ್ಬೇಕಾಗುತ್ತೆ. ಕಡಲೆಬೇಳೆ ಮಧ್ಯೆ ಒಂದೊಂದು ಬಾಯಿಗೆ ಸಿಗ್ತಾ ಇದ್ದರೆ ಆಹಾ, ಅದ್ರ ರುಚಿನೇ ಬೇರೆ ಅಲ್ವಾ. ಒಬ್ಬೊಬ್ರಿಗೆ ಒಂದೊಂದು ಥರ. ಕಡಲೆಬೇಳೆ ಹಾಕಿಲ್ಲ ಅಂದರೆ ಒಬ್ರಿಗೆ ಇಷ್ಟ ಆಗೋದಿಲ್ಲ, ಒಬ್ಬರಿಗೆ ಹಾಕಿದರೆ ತುಂಬ ಇಷ್ಟ ಆಗುತ್ತೆ. ಆ ರೀತಿಯಾಗಿ ಇಷ್ಟ ಆಗಿದ್ರೆ ಹಾಕೊಳ್ಳಿ, ಇಷ್ಟ ಆಗದಿದ್ರೆ ಬೇಡ. ನನಗಂತೂ ಕಡಲೆಬೇಳೆ ಹಾಕಿದರೆ ಮಧ್ಯ ಮಧ್ಯೆ ಬಾಯಿಗೆ ರೈಸಿನ ಜೊತೆಗೆ ತಿಂತಾಯಿದ್ರೆ ಅದ್ರ ಮಜನೇ ಬೇರೆ ಅಂತ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ ಆಯಿತಾ. ಇಷ್ಟನ್ನು ಹಾಕ್ಕೊಂಡು ನಾವೇನು ಮಸಾಲೆ ಕುಟ್ಕೊಂಡಿದ್ವಿ ಅಲ್ವಾ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಅದೆಲ್ಲ ಶುಂಠಿ ಕುಟ್ಕೊಂಡಿದ್ವಲ್ವ, ಆ ಮಸಾಲೆನ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಅದು ಸ್ವಲ್ಪ ಒಂದು 10 ಸೆಕೆಂಡು ಎಣ್ಣೆ ಒಳಗಡೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಯಾಕೆಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ವ, ಮುಂದೆ ಗ್ಯಾಸ್ಟ್ರಿಕ್ ಆಗಬಾರ್ದು. ಮತ್ತು ನಾನು ಬೇರೆ ಮಗುಗೆ ಫೀಡಿಂಗ್ ಮಾಡ್ತೀನಿ ಅಲ್ವಾ, ಮತ್ತು ವಯಸ್ಸಾದವರೆಲ್ಲ ಇರ್ತಾ ಇರ್ತಾರೆ, ಚಿಕ್ಕ ಮಕ್ಕಳು ಊಟ ತಿಂತಾ ಇರ್ತಾರೆ, ಗ್ಯಾಸ್ಟ್ರಿಕ್ ಪ್ರಭಾವ ನಮ್ಮ ಮೇಲೆ ಬೀರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆಯಿಲಲ್ಲಿ ಈ ರೀತಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಫ್ರೈ ಮಾಡಿದ ನಂತರ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಗ್ಯಾಸನ್ನು ಆಫ್ ಮಾಡಬೇಕು. ಚೆನ್ನಾಗಿ ಕುದಿಸೋದಕ್ಕೆ ಹೋಗ್ಬಿಡಿ, ಮತ್ತೆ ಒಡೆದೋಗ್ಬಿಡೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅಷ್ಟೇ ಫ್ರೆಂಡ್ಸ್, ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಸಾಲೆ ಒಗ್ಗರಣೆ ರೆಡಿಯಾಗಿದೆ ನೋಡಿ. ಮಜ್ಜಿಗೆ ಮಸಾಲೆ ಒಗ್ಗರಣೆ ಫ್ರೆಂಡ್ಸ್, ವಾವ್, ಸಖತ್ತಾಗಿದೆ ಮಾತ್ರ. ಖಾರ ಮಸಾಲೆ ಮಜ್ಜಿಗೆ ರೆಡಿಯಾಗಿದೆ. ನೀವೇನು ಬೇಕಾದ್ರೂ ಹೆಸ್ರು ಕಟ್ಕೊಳ್ಳಿ, ಆದರೆ ತುಂಬ ಚೆನ್ನಾಗಿತ್ತು ಮಾತ್ರ. ಆಹಾ, ಅದು ರುಚಿನೇ ಬೇರೆ ನೋಡಿ. ಕರಿಬೇವು, ಈರುಳ್ಳಿ ಮತ್ತು ನಾವೇನು ಮಸಾಲೆ ಕುಟ್ಕೊಂಡಿದ್ವಿ ಅಲ್ವಾ, ಅದೆಲ್ಲ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಆ ಮುದ್ದೆ ಮಸಾಲೆ ಒಗ್ಗರಣೆ ಅದೆಲ್ಲ ಆಗಿದೆ. ವಿಡಿಯೋ ಎಲ್ಲೋಗಿದೆಯೋ ಏನೋ ಗೊತ್ತಿಲ್ಲ, ಇವಾಗ ಕ್ಲಿಪ್ಪಿಂಗ್ ಹಾಕ್ತೀನಿ ತಡ್ರಿ, ನಾನು ನೋಡೇ ಇಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಸಿಕ್ತು ಮಸಾಲೆ ಮಜ್ಜಿಗೆ ಬಿಸಿ ಮುದ್ದೆ ಮಾಡಿದ್ವಿ, ತುಂಬ ಚೆನ್ನಾಗಿದೆ ಮಾತ್ರ. ಒಂದು ಸೈಡ್ ನಾವು ಟ್ರೈ ಮಾಡಿ. ನಿಮಗೆ ಅವಾಗವಾಗ ನಿಮ್ಮ ಹಸ್ಬೆಂಡ್ಗೆ ಸಾಂಬಾರು ಮಾಡಿ ಮಾಡಿ ಬೋರಾಗಿದೆ, ನಿಮ್ಮ ಹಸ್ಬೆಂಡ್ ಏನಾದ್ರು ಏನು ಡೈಲಿ ಇದೇ ಒಂದೇ ಸಾಂಬಾರು ಮಾಡ್ತೀಯಾ ಅಂತ ಅಂದರೆ ಈ ರೀತಿ ಮಾಡಿಕೊಡಿ, ತುಂಬ ಖಂಡಿತವಾಗಿ ನಿಮ್ಮನ್ನ ಚೆನ್ನಾಗಿ ಹೊಗಳುತ್ತಾರೆ ಆಯಿತಾ. ರಂಗಂಗೆ ಡೈಲಿ ಸಾಂಬಾರಿಗಿನ್ನ ಈ ಥರದ್ದೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾನೆ. ಮತ್ತು <laughs> ತುಂಬ ಎಕ್ಸ್ಟ್ರಾ ಏನು ಬೇಕಮ್ಮಿ ನಿನಗೆ, ಏನು ತಿನ್ನೋಕ್ಕೆ ಬೇಕಮ್ಮಿ ಹೇಳು, ಇವತ್ತು ತಂದು ಕೊಡ್ತೀನಿ ಅಂತ ಎಕ್ಸ್ಟ್ರಾ ಪ್ರೀತಿ ಮಾಡ್ತಾನೆ ಆಯಿತಾ. ಅದೇ ರೀತಿಯಾಗಿ ನೀವು ಮಾಡಿ ಆಯಿತಾ. ಅದೆಲ್ಲ ಹೇಳೋ ವಿಷಯ ಅಲ್ಲ ಫ್ರೆಂಡ್ಸ್. ಪಾಪ ಹೊಸ್ದಾಗಿ ಮದುವೆ ಆಗಿರೋರಾಗಿದ್ದರೆ ಹೇಳ್ತಾ ಇದ್ದೀನಿ, ಪಾಪ ಗೊತ್ತಿರೋದಿಲ್ಲ ಅಲ್ವಾ, ನೋಡೋಣ ಅಂತ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳಿದ್ದೀನಿ ಅಷ್ಟೇ. ಬನ್ನಿ ಇವಾಗ ಸ್ವಲ್ಪ ಯಶಿಗೆ ಒಂದು ಸ್ವಲ್ಪ ಕಾಲು ಭಾಗದಷ್ಟು ಮುದ್ದೆ ರೈಸು ತಿಂದಿದ್ದಾಳೆ. ಸ್ವಲ್ಪ ವಾಕಿಂಗ್ ಮಾಡೋದಕ್ಕೆ ನಾನೇ ಬಿಟ್ಟಿದ್ದೀನಿ. ಆಚೆ ಕಡೆ ವಾಕಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಪ್ರೆಗ್ನೆನ್ಸಿಲಿ ಆದಷ್ಟು ನಾರ್ಮಲ್ ಡೆಲಿವರಿ ಆಗಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ವಾಕ್ ಮಾಡ್ತಾಯಿದ್ದೆ. ಯಾರಾದರೂ ಪ್ರೆಗ್ನೆನ್ಸಿ ಅವ್ರು ನೋಡ್ತಾ ಇದ್ದರೆ ಅಥವಾ ಪ್ರೆಗ್ನೆನ್ಸಿ ಅವರು ನಿಮ್ಮ ಮನೆಯಲ್ಲಿ ಇದ್ದರೆ ವಾಕಿಂಗ್ ಮಾಡೋದಕ್ಕೆ ಹೇಳಿ, ನಿಮಗೆ ಎಕ್ಸಸೈಸ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ನಾರ್ಮಲ್ ಡೆಲಿವರಿ ಆಗಬೇಕು ಅಂತಂದರೆ 3 ಮಂತ್ ಆಫ್ಟರ್ 3 ಮಂತ್ ಆದಮೇಲೆ ಚೆನ್ನಾಗಿ ವಾಕಿಂಗ್ ಮಾಡಬೇಕಾಗುತ್ತೆ. ಒಂದು ಅರ್ಧ ಗಂಟೆ ದಿನಕ್ಕೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಚೆನ್ನಾಗಿ ವಾಕಿಂಗ್ ಮಾಡೋದ್ರಿಂದ ನಮಗೆ ಹೊಟ್ಟೆ ಸಡಿಲ ಆಗಿಬಿಟ್ಟು ನಾರ್ಮಲ್ ಡೆಲಿವರಿಗೆ ತುಂಬ ಈಸಿ ಆಗುತ್ತೆ. ಮತ್ತು ಬಟರ್ಫ್ಲೈ ಎಕ್ಸಸೈಸು ಸಹಿತ ಮಾಡ್ಬೋದು. ಆಲ್ರೆಡಿ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಬನ್ನಿ ಇವಾಗ ಸ್ವಲ್ಪ ಅವಳನ್ನ ವಾಕಿಂಗ್ ಮಾಡಿಸಿ ಒಳಗಡೆ ಕರ್ಕೊಂಡೋಗಿ ಮಲಗಿಸ್ಬೇಕಾಗುತ್ತೆ. ಇಬ್ಬರು ಮಕ್ಕಳನ್ನು ಸಹಿತ ಮಲಗಿಸ್ಬೇಕು. ಒಳಗಡೆ ಡೋರ ಆಟ ಆಡ್ತಾ ಇದ್ದಾಳೆ, ಅಮ್ಮನ ಇಟ್ಕೊಂಡಿದ್ದಾರೆ. ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೊರಗಡೆ ಬಂದಿದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೇನು ಕೇಳಬೇಕು ಅಂತ ಹೇಳೋದಾದರೆ ನಿಮಗೆ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದು ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ವಿಡಿಯೋನ ಇನ್ನೂ ಸ್ವಲ್ಪ ಲೆಂತಿಯಾಗಿ ಮಾಡಲಾ ಅಥವಾ ಇನ್ನೂ ಚಿಕ್ಕದಾಗಿ ಮಾಡಲಾ ಅಂತ ಪ್ಲೀಸ್ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ನು, ಜಾಸ್ತಿ ಡೈಲಿ ವ್ಲಾಗ್ ನೋಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಸಾಕು ಇಷ್ಟೇ ಸಾಕು, 15 ಮಿನಿಟ್ಸ್ ಒಳಗಡೆ ಸಾಕು, 20 ಮಿನಿಟ್ಸು 25 ಮಿನಿಟ್ಸು ಅಷ್ಟು ಬೇಡ ಸಿಸ್ಟರ್, ಇಷ್ಟೇ ಸಾಕು, ಇಷ್ಟೇ ಇನ್ಫಾರ್ಮೇಷನ್ ಸಾಕು, ಡೈಲಿ ವ್ಲಾಗ್ ಇಷ್ಟೇ ತೋರಿಸಿ ಅಂತ ಅಂದರೆ ನಾನು ಇಷ್ಟೇ ತೋರಿಸ್ತೀನಿ. ಇಲ್ಲ ಅಂತಂದರೆ ಇಲ್ಲ ಜಾಸ್ತಿ ಬೇಕು ನಿಮ್ಮ ಫ್ಯಾಮಿಲಿದು ಜಾಸ್ತಿ ವಿಡಿಯೋಸ್ ತೋರಿಸಿ, ಜಾಸ್ತಿ ಲೆಂತಿ ವಿಡಿಯೋ ಮಾಡಬೇಕು ಅಂತ ಅಂದರೆ ನೀವು ಪ್ಲೀಸ್ ಆದಷ್ಟು ನನಗೆ ಯಾವ ರೀತಿಯಾಗಿ ಜಾಸ್ತಿ ವಿಡಿಯೋಸ್ ಮಾಡಬೇಕಾ ಅಥವಾ ಇಷ್ಟೇ ಸಾಕಾ ಅಂತ ಕಮೆಂಟ್ ಮೂಲಕ ತಿಳಿಸಿದರೆ ಅದೇ ರೀತಿ ವಿಡಿಯೋ ಮಾಡ್ಕೊತಾ ಹೋಗ್ತೀನಿ ಫ್ರೆಂಡ್ಸ್. ಇದೊಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಪ್ಲೀಸ್, ಇದೊಂದು ಬೇಗ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ನನ್ನ ತಮ್ಮ ಚಾಕ್ಲೇಟ್ ತೊಗೊಂಬಂದಿದ್ದ ಅಂತ ನೈಟಿಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ತಿಂತಾಯಿದ್ವಿ. ಜಾಸ್ತಿ ಯಶುಗೆ ನಾನು ತಿನ್ನಿಸೋದಿಲ್ಲ, ರಂಗ ಇಲ್ಲ ಅಂತಂದರೆ ನಿಮಗೆ ಗೊತ್ತಲ್ವಾ, ಜಾಸ್ತಿ ಅವಳಿಗೆ ಔಟ್ಸೈಡು ಕುರುಕಲು ತಿಂಡಿ ಅಂತಾರೆ ನೋಡಿ, ಅದ್ಯಾವುದು ಜಾಸ್ತಿ ತಿನ್ಸೋದಕ್ಕೆ ಹೋಗೋದಿಲ್ಲ. ರಂಗ ಆದರೆ ಅಯ್ಯೋ ಪಾಪ ಬಿಡಮ್ಮಿ ಕೊಡಮ್ಮಿ, ನನ್ನ ಮಗು ಅಲ್ವಾ, ಇನ್ಯಾವಾಗ ತಿಂತಾಳೆ ಇವಾಗಲ್ವಾ, ಡೋರ ಬಂದಮೇಲೆ ತಿನ್ನೋದಕ್ಕಾಗೋದಿಲ್ಲ. ಇವಾಗಲೇ ಹೇಳಿದ್ದಾನೆ ರಂಗ, ಯಶಿಕಾ, ನಿಂಗೆ ಏನೇನು ಬೇಕೋ ಅದೆಲ್ಲ ಆಸೆ ಇವಾಗಲೇ ತೀರಿಸ್ಕೊಂಬಿಡು, ಡೋರಾ ಬಂದಮೇಲೆ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲಮ್ಮ ಅಂತ ಹೇಳ್ಬಿಟ್ಟಿದ್ದೇನೆ. ಹ್ಞೂ ಸರಿ ಆಯಿತು ಅಪ್ಪ, ಇವಾಗಲೇ ಏನೇನು ಬೇಕು ಅದೆಲ್ಲ ತಿನ್ಕೊಂಬಿಡ್ತೀನಿ ಅಂತ ಯಶಿಕಾ ಹೇಳ್ತಾ ಇರ್ತಾಳೆ. ನಮ್ಮ ಫ್ಯಾಮಿಲಿನೇ ಒಂಥರ ಖುಷಿಯಾಗಿದ್ದೀವಿ ಫ್ರೆಂಡ್ಸ್. ಯಾರ ಕಣ್ಣು ಬೀಳಬಾರ್ದು, ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಫಾಲೋ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ಗೂ ಹೋಗಿ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love. ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಮತ್ತೊಮ್ಮೆ thanks full ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.